ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಶಿಧರ್ ಕರ್ಪೂರ್ ಮಠ ಅಂತ. ಸೊ ನಾನು ವೈದೇಹಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ವೈದೇಹಿ ಹಾಸ್ಪಿಟಲ್ ಅಲ್ಲಿ ಮೆಡಿಕಲ್ ಆನ್ಕಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ Shivanna ಅವರ ಟ್ರೀಟ್ಮೆಂಟ್ ವೈದೇಹಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದೆ. ಸೊ ಫಸ್ಟ್ ಟೈಮ್ ಡಯಾಗ್ನೋಸ್ ಆಗಿದ್ದು ಒಂದು ಏಪ್ರಿಲ್ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ. ಸೊ ಆವಾಗ ಎಲ್ಲ ಟೆಸ್ಟ್ ಎಲ್ಲ ಮಾಡಿಕೊಂಡು ಪರೀಕ್ಷೆ ಮಾಡಿ ಓಕೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದಾಗ ಸೊ ಎರಡು ಪ್ರೊಸೀಜರು ಇಲ್ಲೇ ಆಗಿತ್ತು. ಆ ಪ್ರೊಸೀಜರ್ ಆದ್ಮೇಲೆ ಮತ್ತೆ ಅವರಿಗೆ ಕೀಮೋಥೆರಪಿ ಮತ್ತೆ ಇಮ್ಯುನೋಥೆರಪಿ ಇಲ್ಲಿ ಮುಗಿಸಿ ಆಲ್ಮೋಸ್ಟ್ ಒಂದು ಮೂರು ತಿಂಗಳ ಟ್ರೀಟ್ಮೆಂಟ್ ಇಲ್ಲಿ ಮಾಡಿದ್ದಾರೆ. ಸೊ ಕೀಮೋ ಇಮ್ಯುನೋಥೆರಪಿ ಟೈಮಲ್ಲಿ ಕೂಡ ಅವರು ಶೂಟಿಂಗ್ ಅಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ಶೂಟಿಂಗು ಸರಾಗವಾಗಿ ಮಾಡಿಕೊಂಡು ಅದಾದ್ಮೇಲೆ ಆಪರೇಷನ್ಗೆ ಅಮೆರಿಕಾಗೆ ಹೋಗಿ ಡಾಕ್ಟರ್ ಮನೋಹರ್ ಮುರುಗೇಶನ್ ಅವ್ರ ಹತ್ರ ಮುಗಿಸ್ಕೊಂಡು ಬಂದು ಆ ಆಪರೇಷನ್ ರಿಪೋರ್ಟ್ ಅಲ್ಲಿ ಏನು ಕ್ಯಾನ್ಸರ್ ಇಲ್ಲ ಅಂತ ರಿಪೋರ್ಟ್ ಬಂದಿದೆ. ಸೊ ಅವರು ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸರ್ ಮುಕ್ತರಾಗಿದ್ದಾರೆ, ಗುಣವಾಗಿದ್ದಾರೆ. Day to day activities, shooting ಎಲ್ಲಾನು ಮಾಡ್ತಾ ಇದ್ದಾರೆ. ಅವ್ರು ಇನ್ನಷ್ಟು ಆ, ಹೀಗೆ ಕಂಟಿನ್ಯೂ ಮಾಡ್ತಾ ಇನ್ನು ತುಂಬಾ ಸಿನಿಮಾಗಳಲ್ಲಿ ಅಭಿನಯಿಸಿ ಅವೆಲ್ಲ ಸಿನಿಮಾಗಳು ಹಿಟ್ ಆಗ್ಲಿ, ಆಮೇಲೆ ಹೀಗೆ ವರ್ಷ ವರ್ಷ ಜನ್ಮದಿನನ ಆಚರಿಸ್ಲಿ ಅಂತ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಅವ್ರ ಮೇಲೆ ಸದಾ ಇರ್ಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮ್ಮನ್ನು ಇವತ್ತು ಇಲ್ಲಿ ಕರೆಸಿ ಇಲ್ಲೆಲ್ಲ ಗೌರವಿಸೋದಕ್ಕೆ ತುಂಬಾ ಧನ್ಯವಾದಗಳು. ಆ, ಇದು ಬಿಟ್ಟು I think ಬೇರೆ ಹೇಳಲು ಶಬ್ದ ಇಲ್ಲ. I think it's really a great feeling to be honoured and to be present here.
Sir, ಈಗ Shivanna ಯಾವತ್ತು ಏನೇ ವಿಷಯ ಇದ್ರು ಅಭಿಮಾನಿಗಳ ಜೊತೆ ಆಗ್ಲಿ, ಮಾಧ್ಯಮ ಜೊತೆ ಆಗ್ಲಿ, ಎಲ್ಲವನ್ನೂ ಕೂಡ ಹೇಳ್ಬರ್ತಾರೆ. ಇದನ್ನು ಕೂಡ ಒಂದು ಇನ್ಸ್ಪಿರೇಷನ್ ಸ್ಟೋರಿ ತರ ಹೇಳ್ಕೊಟ್ರು.
ಹೌದು.
ಸೊ ಅದನ್ನ ಆಸ್ ಎ ಡಾಕ್ಟರ್ ಆಗಿ ನೀವು ಹೇಗೆ ಕನ್ಸಿಡರ್ ಮಾಡ್ತೀರಿ?
ಅಲ್ಲ, ಆಸ್ ಎ ಡಾಕ್ಟರ್ ಏನಂದ್ರೆ ಇವಾಗ ಇನ್ಫ್ಯಾಕ್ಟ್ ಟ್ರೀಟ್ಮೆಂಟ್ ಟೈಮಲ್ಲಿ ಕೂಡ actually he's a very good patient. ಎಂದು ಏನು ಇದು ಮಾಡಲ್ಲ, ಯಾವಾಗ ಯಾವ ಟೈಮ್ ಬರಬೇಕು, yes, used to come take treatment. In fact ಅವರು ಡಿ ಕೆ ಡಿ ಶೂಟಿಂಗ್ ನಡೀತಾ ಇತ್ತು. ಸೊ ಪ್ರೀವಿಯಸ್ ನೈಟ್ ಶೂಟಿಂಗ್ ಮುಗಿಸಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ಟ್ರೀಟ್ಮೆಂಟ್ ತಗೊಂಡು then again he used to come back. So ಇದರಲ್ಲಿ.
ನಾನು ಡಾಕ್ಟರ್ ಶ್ರೀನಿವಾಸ್ ಅಂತ, B S H super speciality ಹಾಸ್ಪಿಟಲಲ್ಲಿ ಚೀಫ್ ಕಾರ್ಡಿಯಾಲಜಿಸ್ಟ್. ಆ್ಯಂಡ್ ನನ್ನ association with Shivanna has been very long, and he has an excellent physical attitude and exercise capacities. ಅದರಿಂದ ಹಾರ್ಟ್ ಚೆನ್ನಾಗಿದೆ and it and we have taken care of him very well. So ಅದೆಲ್ಲ ನಾವು ನೋಡಿ ಅವರಿಗೆ ಕ್ಯಾನ್ಸರ್ ಅಂತ ಡಯಾಗ್ನೋಸ್ ಆದಮೇಲೆ ಅವರಿಗೆ ಕ್ಲೀನಾಗಿ ಕೀಮೋಥೆರಪಿ ಎಲ್ಲ ಮಾಡಿಸಿ, and we have checked him very well and taken care till he went to U S. U S ಅಲ್ಲಿ ಹೋಗಿ ಆಪರೇಷನ್ ಮಾಡಿ ಬಂದ ಮೇಲೂ ಕೂಡ ನಾವು we have taken care of his heart, general condition ಎಲ್ಲ ಚೆನ್ನಾಗಿತ್ತು. And not many people will do so well. It is only because of all your uh, prayers, wishes, good surgeon and good chemotherapy and uh, Cardiac care he has done very well. I am very happy about his treatment and his progress. ಎಲ್ಲ ನಿಮ್ಮೆಲ್ಲರ ಅಭಿಮಾನ ಅವರ ಮೇಲೆ ಸದಾ ಇರಲಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತುಗಳನ್ನು ನಿಲ್ಲಿಸುತ್ತೆ.
ಸರ್, ಒಂದು ಲಾಸ್ಟ್ ಕ್ವಶನ್. Shivanna ಆರೋಗ್ಯ ಆಗಕ್ಕೆ ಗೀತಕ್ಕ ಅವರ ಶ್ರಮ ಎಷ್ಟಿದೆ ಅಂತ ಎಲ್ರಿಗೂ ಕೂಡ ಗೊತ್ತಿತ್ತು. ಅವರ ಸಜೆಷನ್ಸ್ ಏನಾಗಿತ್ತು ನಿಮಗೆ ಆಸ್ ಎ ಡಾಕ್ಟರ್?
ಯಾವುದು?
ಗೀತಕ್ಕ ಅವರ ಸಜೆಷನ್ಸ್ ಹೆಂಗಿತ್ತು ಸರ್ ನಿಮಗೆ ಡಾಕ್ಟರ್ಸ್ ಆಗಿ?
ಗೀತಕ್ಕ Geethakka was inspiration to all of.
ಆಡಕ್ಕಿರಲ್ಲ.
She was with him through throughout the day, throughout almost twenty-four hours. I think she, she is there, and it is such a nice, uh, feeling to see that so, so much of love and affection she has showed, and not only on, uh, on, uh, Shivanna, on all the surrounding people. Uh, it is very, uh, encouraging.